ಇದೊಂದು ಅಡಿಕೆ ಒಣಗಿಸುವಂತಹ ಒಂದು ಸೋಲಾರ್, ಇದರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಸೋಲಾರ್. ಹೌದು ನೋಡಿ, ಇದು ಎಲ್ಲ ಕಡೆ ಇದೆ, ಇದು ನಮ್ಮಲ್ಲಿ ಇದೇನೆಲ್ಲ ಆದ್ರೂ ಕೂಡ ಇದು ಅತ್ಯಂತ ಉಪಯುಕ್ತ.
ಹಾ,
ನೋಡಿ, ಇದರಲ್ಲಿ ನಾವು ನೋಡಿ ನೋಡಿ ಜಾಯಿಕಾಯಿ ಒಣಗಿಸ್ತೇವೆ, ಅಡಿಕೆ ಒಣಗಿಸ್ತಿದ್ದೇವೆ.
ಜ ಒಣಗ್ತಾ ಇದೆ
ಏನು ಹಪ್ಪಳವೋ ಏನು ಬೇಕಾದ್ರೂ ಇದರಲ್ಲಿ ಮಾಡ್ಲಿಕ್ಕೆ ಆಗ್ತದೆ.
ಅಲ್ವಾ?
ಒಂದು ಹೌದು, ಐದು ವರ್ಷ ಆಯ್ತು ಮಾಡಿ ನೋಡಿ, ಇಷ್ಟರವರೆಗೆ ಏನು ಡ್ಯಾಮೇಜ್ ಆಗ್ಲಿಲ್ಲ ನೋಡಿ.
ಹೌದು ಹೌದು, ಬೇಸಿಗೆಯಲ್ಲಿ ಇದರ ಒಳಗೆ ಬರ್ಲಿಕ್ಕೆ ಆಗ್ಲಿಕ್ಕಿಲ್ಲ.
ಬೇಸಿಗೆಯಲ್ಲಿ ಇದರ ಒಳಗೆ ಬರ್ಲಿಕ್ಕೆ ಅಲ್ಲ, ಅಲ್ಲ ಮಳೆಗಾಲದಲ್ಲೂ ಕೂಡ ನೋಡಿ, ನೀವೊಂದು ಈಗ ಒಂದು ಐದು ನಿಮಿಷಕ್ಕಿಂತ ಜಾಸ್ತಿ ಇದರ ಒಳಗೆ ನಿಮಗೆ ನಿಲ್ಲಿಕ್ಕೆ ಆಗುದಿಲ್ಲ.
ಹೌದು,
ಹೆಚ್ಚಂದ್ರೆ ನೀವು ಐದು ಐದು ನಿಮಿಷ ನಿಲ್ಬಹುದು ಈಗಲೂ ಕೂಡ ಅದರ ಒಳಗೆ.
ಖಂಡಿತವಾಗಿ.
ಮಧ್ಯಾಹ್ನದ ಹೊತ್ತು ಬರ್ಲಿಕ್ಕೆ ಸಾಧ್ಯ ಇಲ್ಲ.
ನೋಡಿ, ಅಡಿಕೆ ಎಲ್ಲ ಒಳ್ಳೆ ಡ್ರೈ ಆಗಿದೆ.
ಹಾ ನೋಡಿ, ಅದಕ್ಕೆಲ್ಲ ಒಳ್ಳೆ ಒಣಗಿದೆ ನೋಡಿ.
ಹೌದು, ಅಲ್ಲ ಇದು ಅನಿವಾರ್ಯ ಈಗ ನಮ್ಮ ಅಡಿಕೆ ಕೃಷಿಕರಿಗೆ.
ನೋಡಿ, ಹೌದು ಹೌದು ನೋಡಿ, ಅನಿವಾರ್ಯ ನೋಡಿ, ಬಿಸಿ ಬಿಸಿ ಇದೆ ಅಡಿಕೆ. ಇದು ಎಲ್ಲರ ಎಲ್ಲ ಕೃಷಿಕರ ಮನೆಯಲ್ಲೂ ಆಲ್ಮೋಸ್ಟ್ ಹೆಚ್ಚಿನ ಕೃಷಿಕರ ಮನೆಯಲ್ಲಿ ಇದು ಇದೆ.
ಎಷ್ಟು ಉದ್ದ ಆಗಲ್ಲ ಸರ್ ಇದು ಈಗ?
ಇದು ಸಾಧಾರಣ ಒಂದು ಇದು ಅಲ್ಲ, ಇದು ಇಪ್ಪತ್ತೆರಡು ಅಗಲ ಇದೆ, ಮತ್ತೆ ಸಾಧಾರಣ ಒಂದು ಅರವತ್ತು ಫೀಟ್ ಅಗಲ ಇದೆ.
ಇಪ್ಪತ್ತು ಆಗಲ್ಲವಾ? ಹಾ,
ಉದ್ದ ಉದ್ದಕ್ಕಿದೆ ಉದ್ದಕ್ಕಿದೆ ಹೌದು.
ಉದ್ದ ಉದ್ದ ಇದೆ. ಹೌದು ಹೌದು. ಹಾ, ಒಳ್ಳೇದಾಗಿದೆ ಸರ್.
ಎರಡಿದೆ, ಇನ್ನೊಂದು ನಮ್ಮ ಕೆಳಗಿನ ಅಂಗಳದಲ್ಲಿ ಇದೆ.
ಎರಡು ಅಲ್ಲಿ ನೋಡಿದೆ.
ಹೌದು, ಅಲ್ಲೊಂದಿದೆ.
ಮಳೆಗಾಲದಲ್ಲಿ ನಿಮಗೆ ಒಂದು ಸಮಸ್ಯೆ ಇಲ್ಲ.
ಹಾ, ಮಳೆಗಾಲದಲ್ಲಿ ಹೌದು.
ಇದರಲ್ಲಿ ವೀಕ್ಷಕರೇ, ಪ್ರಗತಿಪರ ಕೃಷಿಕರು ಆ ಖಾಲಿ ಕೃಷಿ ಮಾತ್ರ ಅಲ್ಲ, ಒಂದು ಕೋಳಿ ಸಾಕಣೆಯನ್ನು ಸಹ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾರೆ, ಅದನ್ನು ನಾವು ಕೇಳುವ. ಸರ್ ಇದು
ನೋಡಿ, ಇದು ನಮಗೆ ಕೃಷಿಗೆ ಪೂರಕವಾಗಿ ನಾವು ಮಾಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ನಾವು ಹೆಚ್ಚು ಸಾವಯವ ಕೃಷಿಗೆ ಹೆಚ್ಚಿನ ಒತ್ತು ನೀಡುತ್ತದೆ ನೀಡುವುದರಿಂದ ನಮಗೆ ಈ ಕೋಳಿ ಗೊಬ್ಬರದ ಉಪಯುಕ್ತತೆ ತುಂಬಾ ಇದೆ.
ಹಾ
ಆ, ನಾವು ರಾಸಾಯನಿಕ ಗೊಬ್ಬರವನ್ನು ಆದಷ್ಟು ಕಡಿಮೆ, ಇಲ್ಲ ಅಂತಿಲ್ಲ, ಆದಷ್ಟು ಕಡಿಮೆ ಬಳಸ್ತೇವೆ. ಹೆಚ್ಚಾಗಿ ನಾವು ಸಾವಯವ ಕೃಷಿಗೆ ಹೆಚ್ಚು ಒತ್ತು ನೀಡುತ್ತ ನೀಡುವುದರಿಂದ ನಾಲ್ಕೊಂದು ಎರಡೆರಡು ನಾವು ಎರಡೆರಡು ಸಾವಿರದ ಎರಡು ಶೆಡ್ಡುಗಳು, ಕೋಳಿ ಶೆಡ್ಡುಗಳು ನಮ್ಮಲ್ಲಿವೆ. ಇದರಲ್ಲಿ ಎರಡು, ಮತ್ತೆ ಇಲ್ಲಿ ಮನೆಯ ಮೇಲ್ಗಡೆ ಒಂದು ಶೆಡ್ ಇದೆ.
ಹಾ
ಆ, ನಾವು ಕೋಳಿ ಸಾಕಣೆಯನ್ನು ಮಾಡ್ತಾ ಇದ್ದೇವೆ.
ಹಾ ಇದಕ್ಕೆ ನಿಮ್ಮ ಮಿಸ್ಸಸ್
ಆ ಇದು ಇದರ ಜವಾಬ್ದಾರಿ ಎಲ್ಲ ನನಗಿಂತೂ ಹೆಚ್ಚಿನ ಮಾಹಿತಿ ನನ್ನ ಧರ್ಮಪತ್ನಿಗೆ ಗೊತ್ತಿದೆ. ಅವಳು ಹಗಲು ರಾತ್ರಿ ಇದರಲ್ಲೇ ಕೆಲಸ ಮಾಡ್ತಿದ್ದಾಳೆ.
ಲಿಡಿಯಾ ಬ್ರ್ಯಾಕ್ಸ್ ಖಂಡಿತ ಅವರ ಜೊತೆ ಮಾಹಿತಿ ಕೇಳುವ.
ಆ ಲಿಡಿಯಾ ಬ್ರ್ಯಾಕ್ಸ್ ಅವಳಲ್ಲಿ ಸ್ವಲ್ಪ ಕೇಳುದು ಹೇಳುದು.
ಈಗ ಮರಿಗಳು ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಹೌದು ಹೌದು, ಒಳಗೆ ನೋಡಿ. ಹಾ
ಹಾ ಹಾ ಇದು ಒಂದು ಎಷ್ಟು ಎಷ್ಟು ದಿನ ಆಯ್ತು? ಒಂದು ದಿವಸ ಆಯ್ತಲ್ಲ. ಹಾ, ಇದು ಹೀಗೆ ಲೈಟ್ ಹಾಕಿ ಎಲ್ಲ ಯಾಕೆ ಇಡ್ಬೇಕು ಮೇಡಮ್?
ಅದು ಎಂಟು ದಿವಸ ಬೆಚ್ಚಗೆ ಇರ್ಬೇಕು.
ಹಾ ಎಂಟು ದಿವಸ ಈ ಲೈಟಿನ ಇದಕ್ಕೆ ಬಿಸಿಯಾಗಿರ್ಬೇಕಲ್ವಾ? ಮೇಡಮ್, ಇದು ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ. ಒಂದು ದಿವಸ ಆಯ್ತು ಅಂತ ಹೇಳಿದ್ರಲ್ಲ, ಇದು ಇದಕ್ಕೆ ಫುಡ್ ಹೇಗೆ ಕೊಡುದು, ಇದಕ್ಕೆ ಎಲ್ಲ ಹೇಗೆ?
ಹೌದು, ಬರುವ ದಿವಸವೇ ಫುಡ್ ಎಲ್ಲ ಹಾಕಿ ನೀರೆಲ್ಲ ಇಡ್ಬೇಕು.
ಹಾ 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 ನೀರೆಲ್ಲ ಹಾಕಿ ಮತ್ತೆ ಈ ಲೈಟಿನ ವ್ಯವಸ್ಥೆ ಎಲ್ಲ ಮಾಡ್ಬೇಕಲ್ಲ ಅದಕ್ಕೆ ಬಿಸಿ ಕೊಡ್ಲಿಕ್ಕೆ.
ಹೌದು, ಮತ್ತೆ ಇದು ಉಡಿ ಎಲ್ಲ ತಿಂತದೆ ಅಂತ ಪೇಪರ್ ಹಾಕ್ಲಿಕ್ಕೆ ಮೂರು ದಿವಸ.
ಹಾ,
ಮೂರು ದಿವಸ ನಂತರ ಪೇಪರ್ ತೆಗಿಬೇಕು.
ಹಾ ಹಾ ಈ ಪೇಪರನ್ನು ಅದಕ್ಕೆ ನೀವು ಹಾಕುದಲ್ವಾ ಮಲಗಲಿಕ್ಕೆ?
ಹೌದೌದು, ಉಡಿ. ಹೌದು, ಉಡಿ ತಿಂದ್ರೆ ಫುಡ್ ಎಲ್ಲ ತಿನ್ನುದಿಲ್ಲ, ಮತ್ತೆ ಕೋಳಿ ಮರಿ ಒಳ್ಳೇದಾಗುದಿಲ್ಲ.
ಹಾ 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 ಮತ್ತೊಂದು ಇದರಲ್ಲಿ ಈಗ ಎಷ್ಟು ಸಮಯ ಬೇಕು ಹೀಗೆ ನಿಮ್ಗೆ ಇದನ್ನು ಸ್ವಲ್ಪ ಅಗಲ ಮಾಡಲಿಕ್ಕೆ, ದೊಡ್ಡ ಮಾಡ್ಲಿಕ್ಕೆ?
ಅಗಲ ಮಾಡ್ಲಿಕ್ಕೆ ಐದು ದಿವ ಆರು ದಿವಸ ನಂತರ ಆ, ಸ್ವಲ್ಪ ಎರಡೆರಡು ಒಂದು ಎರಡು ಫೀಟೆಯಷ್ಟು ಎರಡು ಒಂದೊಂದು ಕಂಬ ಆಚೆ ಆಚೆ ಬಿಡುದು.
ಇದನ್ನು ಸ್ವಲ್ಪ ಆಚೆ ಆಚೆ ನೀವು ಅಗಲ ಮಾಡ್ತಾ ಹೋಗ್ತೀರಾ ಈ ಶೆಡ್ ಅನ್ನು, ಮತ್ತೆ ಇದಕ್ಕೆ ಪೂರ್ಣ ಪ್ರಮಾಣದಲ್ಲಿ ಬಿಡ್ತೀರಾ ನೀವು?
ಹೌದೌದು ಹೌದು ಹೌದು. ಹದಿನೈದು ದಿವಸ ಆಗುವಾಗ ಫುಲ್ ಶೆಡ್ಗೆ ಬಿಡುದು.
ಹಾ ಇದು ಯಾವ ಕಂಪನಿಯವ್ರದ್ದು ಮೇಡಮ್?
ಭಾರತ್.
ಭಾರತ್ ಅಲ್ವಾ?
ಹೌದು.
ಹಾ, ಅವರದ್ದೇ ಎಲ್ಲ. ಈಗ ಇದರಲ್ಲಿ ಈ ಶೆಡ್ ಅಲ್ಲಿ ಎಷ್ಟು ನೀವು ಇದು ಮಾಡ್ತೀರಾ ಮರಿಗಳನ್ನು ಇದರಲ್ಲಿ?
ಇಲ್ಲಿ ಎರಡು ಸಾವಿರ ಮರಿ. ಹಾ, ಎರಡು ಸಾವಿರ ಮರಿ.
ಆ ಮೇಲೆ ಅದರಲ್ಲಿ ಎರಡು ಸಾವಿರ ಮಾಡ್ತೀರಿ. ಇದರ ಕೆಲಸಗಳು ಹೇಗೆ ನೀವೇ ಮಾಡ್ತೀರಾ?
ಕೆಲಸ
ಬೆಳಿಗ್ಗೆ ಏನೆಲ್ಲ ಕೆಲಸ ಇದೆ ಇದರದ್ದು?
ಬೆಳಿಗ್ಗೆ ಬಂದು ಪಾತ್ರೆ ಎಲ್ಲ ತೊಳೆದು ನೀರಿಡ್ಲಿಕ್ಕೆ ಒಂದು ಐದು ದಿವಸ ಮದ್ದು ಇಡ್ಲಿಕ್ಕೆ ಉಂಟು.
ಹಾ ಹಾ
ಬಂದ ಮರಿಗಳು ಬರ್ತವೆ ಅಲ್ಲ, ಮರು ದಿವಸದಿಂದ ಐದು ದಿವಸ ಮದ್ದು ಇಡ್ಲಿಕ್ಕೆ ಇರ್ತದೆ.
ಹೌದು. ಹಾ ಫಸ್ಟ್ ಈ ಸಣ್ಣ ಮರಿಗಳಿಗೆ ಇದರಲ್ಲಿ ನೀರು ಇಡುದಲ್ಲ, ಈ ಚಿಕ್ಕ ಪಾತ್ರೆಯಲ್ಲಿ ಇಡುದು, ನಂತರ ಅದರಿಂದ ಇದಕ್ಕೆ ಶಿಫ್ಟ್ ಆಗ್ತದೆ ನೀರು ಅಲ್ವಾ?
ಹಾ, ಈ ಚಿಕ್ಕ ಪಾತ್ರೆಯಲ್ಲಿ. ಹಾ ಹಾ, ಎಂಟು ದಿವಸ ನಂತರ ದೊಡ್ಡ ಡ್ರಿಂಕರ್ ಅಲ್ಲಿ ಟಾಂಕಿಂದಲೇ ಬರ್ತದೆ ಅದು.
ಹಾ ಅದಕ್ಕೆ ಮಾತ್ರ ನೀವು ಬಕೆಟ್ ಅಲ್ಲಿ ತಂದು ಹಾಕ್ಬೇಕು ನೀರು.
ಅಲ್ಲ ಅಲ್ಲ, ಡ್ರಮ್ ಅಲ್ಲಿ ಇದು ಮಾ ಇಟ್ಟು ಡ್ರಿಂಕರ್ ಅಲ್ಲಿ ಇಡುದು.
ಹಾ
ಇದು ದೊಡ್ಡ ಟಾಂಕಿಯಿಂದ ಬರುದು, ದೊಡ್ಡ ಡ್ರಿಂಕರ್.
ಅಲ್ಲ, ಇದು ನೀವು ಮ್ಯಾನುವಲ್ ಆಗಿ ಮಾಡಬೇಕು ಅಲ್ವಾ?
ಹೌದೌದು. ಹ್ಮ್. ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಸಲ ಇಡ್ಬೇಕು ನೀರು.
ಇದರ ಕೆಲಸ ಎಲ್ಲ ನೀವೇ ಒಬ್ಬರೇ ಮಾಡ್ತೀರಿ ಅಲ್ವಾ?
ಕೆಲಸದವರು ಇರ್ತಾರೆ ಕೆಲವೊಮ್ಮೆ, ಇಲ್ಲದಿದ್ರೆ ನಾನು ಮಾಡುದು.
ಹಾ ನೀವೇ ಮಾಡ್ತೀರಿ. ಆ, ಒಂದು ಬ್ಯಾಚ್ ಹೋಗ್ಲಿಕ್ಕೆ ಎಷ್ಟು ಸಮಯ ಬೇಕು ನಿಮ್ಗೆ?
ನಲ್ವತ್ತು ದಿವಸದಲ್ಲಿ ಹೋಗ್ತದೆ.
ಹಾ ಒಂದು ಎರಡು ಸಾವಿರ ಮರಿಗಳು ದೊಡ್ಡದು ಮಾಡಿ ಹೋಗುವಾಗ ನಲವತ್ತು ದಿವಸ ಆಗ್ತದೆ.
ಹಾ,
ಅದರ ಫುಡ್ ಎಲ್ಲ ಅವರೇ ಕೊಡ್ತಾರೆ ಅಲ್ವಾ?
ಅವರೇ ಕೊಡುದು,
ಆ, ಮದ್ದು, ಫುಡ್ಡು ಮತ್ತೆ ಅದಕ್ಕೆ ಬೇಕಾದ ವ್ಯವಸ್ಥೆ. ನೀವು ಇದರ ಶೆಡ್, ಕರೆಂಟ್ ಮತ್ತೆ ಕೆಲಸವನ್ನು ನೀವು ಮಾಡಬೇಕು.
ಅವರೇ. ಹೌದೌದು.
ಹಾ ನಿಮ್ಗೆ ಒಂದು ಬ್ಯಾಚಲ್ಲಿ ಒಂದು ಕನಿಷ್ಠ ಅಂದ್ರೆ ಎಷ್ಟು ಒಂದು ಉಳಿತಾಯ ಆಗ್ಬೋದು ನಿಮ್ಗೆ?
ಉಳಿತಾಯ ಅಂದ್ರೆ ನಮ್ಗೆ ಎರಡು ಫಾರ್ಮ್ ಅಲ್ಲಿ ಒಂದು ನಲ್ವತ್ತು ದಿವಸಕ್ಕೆ ಎಪ್ಪತ್ತು ಸಾವಿರ, ಒಳ್ಳೇದು ಒಂದು ನಲ್ವತ್ತೈದು ದಿವಸ ಆಗಿದ್ರೆ ಎಂಬತ್ತು ಸಾವಿರ ಹಾಗೆ ಸಿಗ್ತದೆ.
ಹಾ ವೆಯ್ಟ್ ಇದ್ರೆ
ಕೆಜಿಗೆ ಎಂಟು ರೂಪಾಯಿ ಬೀಳ್ತದೆ ಕೆಲವೊಮ್ಮೆ.
ಹಾ ವೆಯ್ಟ್ ಇದ್ರೆ ನಿಮ್ಗೆ ಜಾಸ್ತಿ ಸಿಗ್ತದೆ ಅಲ್ವಾ?
ಹಾ ಹೌದು, ಅವರ ನಲ್ವತ್ತು ದಿವಸದಲ್ಲಿ ಎರಡು ಇನ್ನೂರು ಬರ್ಬೇಕು ಕೆಜಿ, ಹಾಗಾದ್ರೆ ನಮ್ಗೆ ಸಿಗ್ತದೆ.
ಹಾ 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 ಎರಡು ಇನ್ನೂರು ಮೇಲೆ ಬರ್ತದೆ ಬರ್ತದೆ ಅಲ್ವಾ?
ಹಾ, ಬರ್ತದೆ. ಹೌದು, ಎಂಬತ್ತು ಸಾವಿರ ಸಿಗ್ತದೆ.
ಖಂಡಿತ. ಎರಡನೇದು ಹಾ ಎರಡನೇದು ನಿಮ್ಗೆ ಈ ಗೊಬ್ಬರ ನಿಮ್ಗೆ ಉಚಿತವಾಗಿ ಸಿಗ್ತದೆ ಅಲ್ವಾ?
ಹಾ, ಉಚಿತ ಸಿಗ್ತದೆ.
ಅದು ನೀವು ಎಂತ ಇದು ಹಾಕುದಾ, ಎಂತ ತೆಂಗಿನ ನಾರ ಎಂತ ಹಾಕುದು ಇದಕ್ಕೆ, ಇದ ಬುಡಕ್ಕೆ?
ಹಾ,
ಹಾ ತೆಂಗಿನ ಸಿಪ್ಪೆ ನಾರು ಹಾಕುದಲ್ವಾ?
ಬುಡಕ್ಕೆ ತೆಂಗಿನ ತೆಂಗಿನ ಸಿಗ್ತದೆ. ಹಾ
ಹಾ ಏನೇ ಆಗಲಿ, ಯಾಕಂದ್ರೆ ಅದೊಂದು ಗೊಬ್ಬರ ನಿಮ್ಗೆ ಒಂದು ಫ್ರೀ ಆಗ್ತದೆ.
ಹೌದು.
ಹ್ಮ್
ನಾವು ಈಗ ಗೊಬ್ಬರ ಮಾರಿದ್ರೆ ಸಹ ಒಂದು ಗೋಣಿಗೆ ನೂರು ರೂಪಾಯಿ ಕೊಡ್ತಾರೆ.
ನೂರು ರೂಪಾಯಿ ಮೇಲೆ, ನೂರು ನೂರ ಇಪ್ಪತ್ತೈದೆಲ್ಲ ಉಂಟು ಒಂದು ಗೋಣಿಗೆ ಅಲ್ವಾ?
ಹೌದು.
ಈಗ ಇವರು ಫೀಡ್ ಎಲ್ಲ ಅವರೇ ತಂದು ಎಲ್ಲ ಅನ್ಲೋಡ್ ಮಾಡ್ತಾರೆ ಅಲ್ವಾ?
ಹಾ, ಅವರೇ ಅವರೇ ಆ ನಾ ಅವರೇ ನಮ್ಮ ಜನ ಒಬ್ರು ಕೊಡ್ಬೇಕು.
ಹಾ ಮತ್ತೆ ಕೊಂಡು ಹೋಗುವಾಗ
ಕೊಂಡೋಗ ಅವರೇ ಕೊಂಡೋಗ್ತಾರೆ, ಹಾಕ್ತಾರೆ, ಕೊಂಡೋಗ್ತಾರೆ.
ಅಲ್ಲ, ಈ ಕೋಳಿ ಎಲ್ಲ ಕೊಂಡು ಹೋಗುವಾಗ ನೀವು ಜನ ಬೇಕಾ?
ಉಳಿದದ್ದು ಕೋಳಿ ಎಲ್ಲ ನಾವು ಜನ ಮಾಡ್ಬೇಕು,
ಹಾ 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 ಅವ್ರದ್ದು ಗಾಡಿ ಬರ್ತದೆ.
ಗಾಡಿ ಬರ್ತದೆ, ನಾವು ನಾಲ್ಕು ಜನ ಮಾಡ್ಬೇಕು.
ಈಗ ಇದರಲ್ಲಿ ಎರಡು ಸಾವಿರ ಮರಿ ಉಂಟು.
ಹ್ಮ್
ಇದು ಲಾಸ್ಟ್ ಕೊಂಡು ಹೋಗುವಾಗ ಅವ್ರಿಗೆ ಎಷ್ಟು ಸಿಗ್ತದೆ? ಎಷ್ಟು ನಿಮ್ಗೆ ಇದರಲ್ಲಿ ಸ- ಸಾಯ್ತದಲ್ಲ ಕೆಲವು ಮರಿಗಳೆಲ್ಲ?
ಒಂದು ಇನ್ನೂರ ಒಳಗೆ ಸಾಯ್ತದೆ, ಕೆಲವೊಮ್ಮೆ ನೂರು ಸಾಯ್ತವೆ, ನೂರೈವತ್ತು, ಎಷ್ಟು ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅದು
ಹಾ ಅಲ್ವಾ?
ರೋಗ ಎಲ್ಲ ಬಂದು
ಹಾ, ರೋಗ ಎಲ್ಲ ಬಂದ್ರೆ ಆದ್ರೆ ಹಾ, ಒಂದು ಅಂದಾಜು ಒಂದು ಎಷ್ಟು, ಒಂದು ನೂರು ಇನ್ನೂರೆಲ್ಲ ಸಾಯ್ತದ?
ಹಾ ಸ್ವಲ್ಪ ಜಾಸ್ತಿ ಸಾಯ್ತದೆ. ಹಾ, ಇನ್ನೂರ ಒಳಗೆ.
ಹಾ, ಯಾಕಂದ್ರೆ ಅದು ಅವರಿಗೆ ಗೊತ್ತಿರ್ತದೆ. ಅಂದ್ರೆ ಕೆಲವು ಆ ರೋಗ.
ಹಾ, ಕೆಲವೊಮ್ಮೆ ನೂರು ಸಾಯ್ತವೆ, ಕೆಲವೊಮ್ಮೆ ಸಹ ಸ್ವಲ್ಪ ಸಾಯುದು, ಹಾಗೆ ಹೇಳಲಿಕ್ಕೆ ಆಗುದಿಲ್ಲ ಒಂದೊಂದು ಬ್ಯಾಚಲ್ಲಿ.
ಹಾ ಹೌದು ನೋಡಿ, ಇಲ್ಲಿ ಈಗ ಒಂದು ಇದು ಮಲಗಿದೆ, ಮತ್ತೆ ಅದು ಅಲ್ಲಿ ಕೆಲವು ಹೇಳ್ತದೆ, ಕೆಲವು ಸಾಯ್ತದೆ.
ಹಾ, ಇಲ್ಲ ಇಲ್ಲ ಅಲ್ಲ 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 ಮಲಗಿದೆ ಅದು.
ಹಾ, ಮಲಗಿದೆ ಅಲ್ವಾ?
ಹೌದೌದು.
ಹೌದು. ಇನ್ನೊಂದು ನಾಲ್ಕು ದಿವಸ ಅಲ್ಲಿ ಅದು ದೊಡ್ಡದಾಗ್ತದೆ ಅಲ್ವಾ?
ಹಾ, ಐದು ಐದು ದಿವ ಎಂಟು ದಿವಸ ಬೆಚ್ಚಗಿರ್ಬೇಕು ಲೈಟ್ ಎಲ್ಲ.
ಹಾ
ಇದರಲ್ಲಿ ಐನೂರು ವೋಲ್ಟ್ ಬ್ರೂಡರ್ ಹಾಕಿದ್ದೇವೆ.
ಹಾ, ಐನೂರು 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 ವಾಲ್ಟೇಜ್ ಬಲ್ಬ್ ಅಲ್ವಾ?
ಐದು ಇದರಲ್ಲಿ ಐನೂರು, ಅದರಲ್ಲಿ ಐನೂರು, ಅದರಲ್ಲಿ ಐನೂರು, ನಾವು ಎರಡು ಸಾವಿರ ವೋಲ್ಟ್
ಹಾ, ಇದೊಂದು ಕರೆಂಟ್ ಒಂದು ನಿಮಗೆ ಒಂದು ಎಂಟು ದಿವಸ ನೀವು ಕೊಡಬೇಕು, ಸ್ವಲ್ಪ ಬರ್ತದೆ.
ಕರೆಂಟ್. ಹಾ, ಕರೆಂಟ್ ಬಿಲ್ ಬ ಹೌದು,
ಇದು ಎಂಟು ದಿವಸ ಮಾತ್ರ, ಮತ್ತೆ ಅದು ಎಲ್ ಇ ಡಿ ಬಲ್ಬ್ ಸಾಕಾಗ್ತದೆ.
ಹಾ ಸಾಕಾಗ್ತದೆ.
Okay madam.
ನಮ್ದು ಶೆಡ್, ನೀರು, ಕರೆಂಟ್.
ಹಾ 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 ಇದರ ಆಚೆಯೂ ಉಂಟಲ್ಲ?
ಹೌದು, ಇದು ಮತ್ತೆ ಜಾಸ್ತಿ ಅಗಲ ಅಗಲ ಮಾಡು.
ಅಲ್ಲ ಹೌದು, ಆಚೆ ಉಂಟು ನೋಡಿ, ಈಚೆಯೂ ಉಂಟು.
ಹಾ ಹ್ಮ್ ಹೌದು.
ಮಿಡ್ಲಲ್ಲಿ ಹಾಕಿದ್ದೀರಿ ನೀವು ಅಲ್ವಾ? ನೋಡಿ, ಈಚೆಯೂ ಎಷ್ಟು ದೊಡ್ಡದುಂಟು.
ಹಾ, ಆಚೆ ಸಹ ಅಷ್ಟೇ ದೊಡ್ಡ.
ಇದು ಎಷ್ಟು ದೊಡ್ಡದುಂಟು ಮೇಡಮ್ ಫಾರ್ಮ್? ಈ ಫಾರ್ಮ್ ಎಷ್ಟು ದೊಡ್ಡದುಂಟು?
ಇದು ನೂರು ಫೀಟ್ ಉದ್ದ ಮತ್ತೆ ಇಪ್ಪತ್ತ ಮೂರು ಫೀಟು ಅಗಲ.
ಹಾ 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 ಹಾ
ನೂರು ಫೀಟ್ ಉದ್ದ ಇದೆ, ಇಪ್ಪತ್ತ್ ಮೂರು ಫೀಟ್ ಅಗಲ.
ಹಾ
ಇಂಥದ್ದು ಎರಡು ಶೆಡ್ಗಳಿವೆ, ಮೇಲೆ ಒಂದು.
ಅಲ್ಲಿ ಮೇಲೆ ಒಂದು ಉಂಟಲ್ಲ? ಯಾಕಂದ್ರೆ ಇದು ಈ ಶೆಡ್ ಮಾಡಿ ತುಂಬಾ ವರ್ಷ ಆಯ್ತು ಮಾತ್ರ ಅಲ್ವಾ?
ತುಂಬಾ ವರ್ಷ ಆಯ್ತು, ತುಂಬಾ ವರ್ಷ ಆಯ್ತು.
ಹಾ, ಭಾರತ್ ಇದ್ದು ಈ ಸಲ ಹಾಕಿದ್ದೀರಿ ನೀವು.
ಹೌದು ಹೌದು.
ಐಡಿಯಲ್ ಎಲ್ಲ?
ಐಡಿಯಲ್ ಮೊದಲು ಹಾಕಿದ್ದೇವೆ ನಾವು.
ಹಾ
ಮತ್ತೆ ಒಂದು ಎರಡು ವರ್ಷ ನಾವು ಸ್ವತಃ ಸ್ವತಃವೇ ಮಾಡಿದ್ದೇವೆ.
ಹಾ
ಆ ಆಗ ಸ್ವಲ್ಪ ನಮಗೆ ಮಾರ್ಕೆಟಿಂಗ್ಗೆ ಸಮಸ್ಯೆ ಆಯಿತು, ಮಾರ್ಕೆಟಿಂಗ್ಗೆ ಸಮಸ್ಯೆ ಆಯಿತು.
ಹಾ ಹಾ
ಅದು ಮತ್ತೆ ನಮ್ಮ ನಮ್ಮ ಅನುಭವಕ್ಕೆ ಬಂತು.
ಹಾ
ಮತ್ತೆ ಜಸ್ಟ್ ಅದರಲ್ಲಿ ಜಾಸ್ತಿ ರಿಸ್ಕ್ ತಗೊಳ್ಳೋದು ಬೇಡ ಅಂತ ಹೇಳಿ ಈಗ ಇಂಟಿಗ್ರೇಷನ್ಗೆ ನಾವು ಹಾಕಿದ್ದೇವೆ.
ಹಾ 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 ಅಲ್ಲ, ಇದು ಒಳ್ಳೇದು. ಯಾಕಂದ್ರೆ ನಿಮ್ಮ ನಿಮಗೆ ಮಾಡ್ಬೋದು ಇದು. ಅಂದ್ರೆ ಕಲಿತ್ರೆ ಇದೊಂದು ನಿಮ್ಗೆ
ಹೌದು
ಒಬ್ರು ಹೆಂಗಸರಿಗೆ ಮಾಡ್ಬೋದು.
ಮಾಡುವಂತ, ಹಾ, ಒಬ್ಬರಿಗೆ ಮಾಡ್ಬೋದು.
ಹೌದು.
ಅಂದ್ರೆ ಎರಡು ಶೆಡ್ ಇದೆ, ನಿಮ್ಮ ಒಂದು ತಿಂಗಳ ಒಂದು ಆದಾಯ ಇದರಲ್ಲಿ ನೀವು ಹೇಗೂ ಮಾಡ್ಬೋದು.
ಹಾ, ಖಂಡಿತ ಖಂಡಿತ ನಮ್ಗೆ ತಿಂಗಳ ಆದಾಯಕ್ಕೆ ಏನು ಕೊರತೆ ಆಗುದಿಲ್ಲ. ಆ ಯಾ ನಿರುದ್ಯೋಗಿಗಳಿಗೆ, ನಮ್ಮ ಯುವಕ ಯುವತಿಯರಿಗೆ ಇದು ಹೇಳಿ ಮಾಡಿಸಿದ್ದು, ಇದು ಹೇಳಿ ಮಾಡಿ ಖಂಡಿತವಾಗಿ ನಾನು ಹೇಳ್ತೇನೆ, ಕೋಳಿ ಫಾರ್ಮಿನ ನಿಮಗೆ ತುಂಬಾ ಲಾಭ ಆಗದೆ ಇರ್ಬೋದು, ಆದ್ರೆ ಆ ನಾವು ನಮ್ಮ ದುಡಿತಕ್ಕೆ ತಕ್ಕಾದ ಪ್ರತಿಫಲ ಇದರಲ್ಲಿ ಇದ್ದೇ ಇದೆ.
ಹಾ ಹಾ ಅಲ್ವಾ?
ಹಾ, ದುಡಿತಕ್ಕೆ ತಕ್ಕ ಪ್ರತಿಫಲ ಇದ್ದೇ ಇದೆ. ನಾವು ಕೆಲಸ ಇಲ್ಲ, ಆ ನಿರುದ್ಯೋಗಿಗಳಂತ ಕೂರುವ ಕೂತ್ಕೊಳ್ಳೋ ಪ್ರಶ್ನೆಯೇ ಇಲ್ಲ ಇದರಲ್ಲಿ. ಹಾ,
ಹೌದು ಹೌದು. ಆ, ಏನೇ ಆಗ್ಲಿ, ಒಂದು ಪ್ರಗತಿಪರ ಕೃಷಿಕರಂದ್ರೆ ಒಂದು ಈ ತರ ಇರ್ಬೇಕು ಅಂತ ನೀವು ಒಂದು ತೋರಿಸಿದ್ದೀರಿ. ಯಾಕಂದ್ರೆ ಎಲ್ಲ ವೆರೈಟಿದು ಅಂದ್ರೆ ಆ, ಕೋಳಿಯ ಸಾಕಣೆ ಆಗ್ಬೋದು, ಅಥವಾ ಫ್ರೂಟ್ಸ್ ಇದ್ದು ಆಗ್ಬೋದು, ಅಥವಾ ಅಡಿಕೆದಾಗ್ಬೋದು, ಕಾಳುಮೆಣಸು ಆಗ್ಬೋದು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ನೀವು ಒಂದು ಒಂದು ವ್ಯವಸ್ಥಿತ ರೀತಿಯಲ್ಲಿ ಇದನ್ನು ಕೃಷಿಯನ್ನು ಮಾಡಿದ್ದೀರಾ.
ಹೌದು.
ಒಂದು ಕಡೆಯದಾಗಿ ಹೇಳ್ಬೇಕಾದ್ರೆ ನಿಮ್ಮಲ್ಲಿ ನಾವು ನಿಮ್ಮ ಮಕ್ಕಳು ಎಷ್ಟು ನಿಮ್ಗೆ?
ನಮಗೆ ನನಗೆ ಮೂರು ಜನ ಗಂಡು ಮಕ್ಕಳು.
ಆ, ಏನೆಲ್ಲ ಮಾಡ್ತಾರೆ ಅಂತ ಹೇಳ್ಬೋದಾ?
ಆಮ್, ನಿಮಗೆ ಗೊತ್ತಲ್ಲ, ಈಗಿನ ಮಕ್ಕಳು ಅವರು ಸ್ವಲ್ಪ ವಿದ್ಯೆಯಲ್ಲಿ ಕೂಡ ಚುರುಕಾಗಿದ್ದಾರೆ.
ಹಾ.
ಅದರಿಂದ ದೊಡ್ಡವನಿಗೆ ಇಪ್ಪತ್ತ ನಾಲ್ಕು ವರ್ಷ ವಯಸ್ಸು.
ಹಾ.
ಆತ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಬೆಂಗಳೂರಲ್ಲಿ.
ಹಾ.
ಮತ್ತೆ ಎರಡನೇವನು ಈಗ ನಮಗೆ ಆಲ್ರೆಡಿ ಅವನದು ಎಸ್ ಎಸ್ ಬಿ ಆಗಿದೆ.
ಹಾ.
ಏರ್ ಫೋರ್ಸಿಗೆ ಅವನದು ಇನ್ನೂ ಕೂಡ ಬರಲಿಲ್ಲ, ಅಪಾಯಿಂಟ್ಮೆಂಟ್ ಆರ್ಡರ್ ಬರಲಿಲ್ಲ.
ಹಾ.
ಆದರೆ ಮೆಡಿಕಲ್ ಅಲ್ಲಿ ಕೂಡ ಪಾಸ್ ಆಗಿದ್ದಾನೆ. ಅದೊಂದು ಒಳ್ಳೆಯ ವಿಷಯ ನಮಗೆ.
ಹಾ.
ಏರ್ ಫೋರ್ಸ್ ಅಲ್ಲಿ ನಮ್ಮ
ಹಾ. Indian air force, ಹಾ.
Indian air force ಅಲ್ಲಿ ಆತನಿಗೆ ಕೆಲಸ ನೌಕರಿ ಆಗಿದೆ.
ಹಾ. ಮೂರನೇ
ಮತ್ತೆ ಮೂರನೇವ ಬೆಂಗಳೂರಲ್ಲಿ ಸ್ಟಡಿ ಮಾಡ್ತಾ ಇದ್ದಾನೆ.
ನಾನು ಜಾಯಿನಿಂಗ್ ಲೆಟರ್.
ಏನೇ ಆಗ್ಲಿ, ನೀವು ರೈತರಾದ್ರೂ ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯೆಯನ್ನು ಕೊಟ್ಟು ಒಂದು ಅವರ ಒಂದು ಕಾಲ ಮೇಲೆ ನಿಲ್ಲುವಾಗೆ ನೀವು ಮಾಡಿದ್ದೀರಿ.
ಹೌದು, ಅದು ಅವರ ಆಯ್ಕೆ. ಇಲ್ಲಿ ಅವರಿಗೆ ಕೃಷಿಯಲ್ಲೂ ಕೂಡ ಅವಕಾಶ ಇದೆ.
ಹಾ.
ಬೇಕಾದ್ರೆ ಹೊರಗಿನಲ್ಲಿ ಕೂಡ ಹೊರಗೆ ಕೂಡ ಹೋಗಿ ಅವರು ಅವರ ಕಾಲ ಮೇಲೆ ಅವರು ನಿಲ್ಲುವ, ಅದು ಎರಡೂ ಕೂಡ ನಾವು ಅವಕಾಶ ಮಾಡಿಕೊಟ್ಟಿದ್ದೇವೆ.
ಆ, ಖಂಡಿತ.
ಅವರ ಅವರಿಗೆ ಯಾವುದು ಸೂಕ್ತವೋ ಅವರ ಆಯ್ಕೆ ಅವರದು.
ಹಾ.
ಇಲ್ಲಿ ಬೇಕಾದ್ರೂ ಕೃಷಿ ನಮ್ಮೊಟ್ಟಿಗೆ ಮುಂದುವರಿಸಬಹುದು, ಏನು ಅಭ್ಯಂತರ ಇಲ್ಲ. ಬೇಡ ನಾವು ಆ ಕಡೆಗೆ ಹೋಗ್ತೇವೆ ಅಂತ ಹೇಳಿದ್ರೆ ಅದು ಅವರ ಆಯ್ಕೆ.
ಹಾ, ಖಂಡಿತವಾಗಿಯೂ ಸರ್, ಕಡೆಯದಾಗಿ ಒಂದು ನಮ್ಮ ರೈತರಿಗೆ ಆ, ನೀವು ಒಂದು ಕೊಡುವ ಸಂದೇಶ ಆದ್ರೆ ಏನು?
ಹಾ ನೋಡಿ, ರೈತರು ಅಂತ ಹೇಳಿದ್ರೆ ನಾವು ಯಾರಿಗೂ ತಲೆ ಬಾಗ್ಬೇಕು ಅಂತಿಲ್ಲ, ಸ್ವಲ್ಪ ಕಷ್ಟ ಪಡ್ಬೇಕು.
ಹ್ಮ್.
ಇವತ್ತಿನಿಂದ ನಾಳೆಗೆ ಶ್ರೀಮಂತರಾಗುವುದಿಲ್ಲ ಏಕಾಏಕಿ.
ಹ್ಮ್.
ನೋಡಿ, ನಾನೀಗ ಇಷ್ಟೆಲ್ಲ ಇಲ್ಲಿ ಆಗಿದೆ ಅಂತ ಹೇಳಿದ್ರೆ ಇದು ಒಂದು ಎರಡು ದಿವಸದ ಆ ವಿಷಯ ಅಲ್ಲ.
ಹ್ಮ್. ಹ್ಮ್.
ನನ್ನ ಒಂದು ಇಪ್ಪತ್ತು ವಯಸ್ಸಿನಿಂದಲೇ ನಾನು ತೊಡಗಿಸಿಕೊಂಡಿದ್ದೆ. ನನಗೀಗ ಐವತ್ತಾರು ವರ್ಷ ವಯಸ್ಸು.
ಹಾ.
ಇದರಲ್ಲಿ ನಾನು ಸಾಕಷ್ಟು ಏಳು ಬೀಳುಗಳನ್ನು ಕಂಡಿದ್ದೇನೆ, ನಿದ್ದೆ ಇಲ್ಲದ ರಾತ್ರಿಗಳನ್ನು ಕಳೆದಿದ್ದೇನೆ, ಅನಾ ಅನಾರೋಗ್ಯದ ರಾತ್ರಿಗಳನ್ನು ಕಳೆದಿದ್ದೇನೆ, ಇದರಲ್ಲಿ ಒಬ್ಬಂಟಿತನವೂ ಕಾಡಿದೆ.
ಹಾ. ಹಾ. ಹೌದು. ಹೌದು.
ಆದ್ರೂ ಕೂಡ ಇವತ್ತು ನಾನು ಇದರಿಂದ ಎಲ್ಲವನ್ನು ಮಿಟ್ ಮೆಟ್ಟಿ ನಿಂತು ಸಫಲನಾಗಿದ್ದೇನೆ ಅಂತ ಧೈರ್ಯದಿಂದ ಹೇಳಬಲ್ಲೆ.
ಅದು ಈ ಸ್ಥಾನಕ್ಕೆ ಬರ್ಲಿಕ್ಕೆ ಒಂದು ಕೃಷಿಯ ಕಾರಣ.
ಹಾ ಹಾ ಕೃಷಿಯೇ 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 ನನ್ನ ನನ್ನನ್ನು ಕೈ ಹಿಡಿದದಂತೆ ಕೃಷಿಯೇ. ಕೃಷಿಯಿಂದಲೇ ನಾನು ಈ ಮಟ್ಟದಲ್ಲಿ ಇವತ್ತು ಇದ್ದೇನೆ, ಜನ ಗುರುತಿಸುವಂತ ಮಟ್ಟಕ್ಕೆ ನಾನು ಬಂದಿದ್ದೇನೆ, ಅದೇ ನನಗೆ ತೃಪ್ತಿ. ಮತ್ತೆ ಅದಕ್ಕಿಂತಲೂ ಹೆಚ್ಚಾಗಿ ಆ ನನಗೆ ನನ್ನ ಮದುವೆ ಆದ ನಂತರ ನನ್ನ ಧರ್ಮಪತ್ನಿ ನನ್ನ ಬಲಗೈಗಿಂತಲೂ ಹೆಚ್ಚಾಗಿ ನನಗೆ ಸಹಕಾರವನ್ನು ನೀಡಿದ್ದಾಳೆ ಎಲ್ಲವೂ. ಇವತ್ತು ನಾನು ಮೊದಲು ನನಗೆ ಎಲ್ಲಿ ಹೋಗ್ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ, ಇವತ್ತು ನಾನು ಎಲ್ಲವನ್ನ ಅವಳ ಜವಾಬ್ದಾರಿ ಬಿಟ್ಟು ಅವಳ ಸುಪರ್ದಿ ಕೊಟ್ಟು ಹೋಗಬಲ್ಲೆ, ಅಷ್ಟು ಧೈರ್ಯ ಇದೆ ನನಗೆ. ನಾನು ಇಲ್ಲದಿದ್ರು ಎಲ್ಲ ಮೇಂಟೈನ್ ಮಾಡ್ತಾಳೆ ಅವಳು. ಅದು ಮದ್ದು ಬಿಡುವಾಗ ಆಗಿರ್ಬೋದು, ಅಡಿಕೆ ತೆಗೆಯುವಾಗದು, ನೀರಿನ ವಿಷಯದಲ್ಲಿ ಆಗಿರ್ಬೋದು, ಮತ್ತೆ ಇಲ್ಲಿ ಕೆಲಸಗಾರರನ್ನು ಸಂಭಾಳಿಸುವ ವಿಷಯದಲ್ಲಿ ಇರ್ಬೋದು.
ಅಡಿಕೆ ತೆಗೆಯುವಾಗ ಅಥವಾ ನೀರಿನ ಕೆಲಸ.
ಅವರಿಗೆ ಯಾಕಂದ್ರೆ ಕೆಲವು ಸಾರಿ ಎಂಟು ಹತ್ತು ಜನ ಇರ್ತಾರೆ, ಮನೆಯ ಮಕ್ಕಳನ್ನು ನೋಡಿಕೊಂಡು, ಕೃಷಿಕರಿಗೆ ಅಡಿಕೆ ಮಾಡಿಕೊಂಡು, ಮನೆಯನ್ನು ನೋಡಿಕೊಂಡು ಎಲ್ಲವನ್ನು ನಿಭಾಯಿಸ್ತಾಳೆ. ಅದರಲ್ಲಿ ನಾನು ಆ ಒಂದು ಗೆದ್ದಿದ್ದೇನೆ ಅಂತಲೇ ಒಂದು ಎದೆ ಎದೆ ತಟ್ಟಿ ನಾನು ಹೇಳ್ತೇನೆ.
ಓಕೆ, ಖಂಡಿತವಾಗಿಯೂ ಸರ್, ನಮ್ಮ ಜೊತೆ ಇಷ್ಟೊತ್ತು ನೀವು ಒಳ್ಳೆಯ ಒಂದು ಮಾಹಿತಿಯನ್ನು ನೀಡಿದ್ದೀರಿ. ನಮ್ಮ ವೀಕ್ಷಕರಿಗೆ ಒಂದು ಈ ಮಾಹಿತಿ ತಲುಪುದೆ ಅಂತ ನಾನು ಭಾವಿಸ್ತೇನೆ. ಆ, ಇದೇ ರೀತಿ ನಿಮ್ಮ ಜೀವನ ಒಂದು ಸುಖ ಸಂತೋಷ ಸಮೃದ್ಧಿದಾಯಕವಾಗಲಿ. ಅದೇ ರೀತಿ ನಿಮ್ಮ ಆ, ಒಂದು ಏನಿದೆ ಆ ಕನಸು ಆ ನನಸಾಗಲಿ. ಅದೇ ರೀತಿ ನಿಮ್ಮ ಹಾಗೇನೆ ಎಲ್ಲ ರೈತರು ಇಂಥ ಒಂದು ಸ್ವಾವಲಂಬಿ ಕೃಷಿಯನ್ನು ಮಾಡಿ ಯಶಸ್ವಿ ಆಗಲಿ ಅಂತ ನಮ್ಮ ಕಡೆಯಿಂದ ಒಂದು ನಿಮಗೆ ಅಭಿನಂದನೆ ಸಲ್ಲಿಸುತ್ತಾ, ನಮ್ಮ ಈ Saadakarigesalam ಕಾರ್ಯಕ್ರಮದ ಈ ಆ, ನಮ್ಮ ಜೊತೆ ಇಷ್ಟು ಸಮಯ ನೀವು ಕೊಟ್ಟಿದ್ದಕ್ಕೆ ನಿಮಗೆ ಪ್ರೀತಿಯ ಒಂದು ಧನ್ಯವಾದವನ್ನು ಕೊಡ್ತಾ ಇದ್ದೇವೆ. Thank you madam.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.